Hi everyone. So ಇಲ್ಲಿ ನೋಡ್ರಿ, ಉಳಿದಿದ್ ನೆಕ್ಸ್ಟ್ ನಾವು ಡಿಸ್ಕಷನ್ ಮಾಡ್ಕೊಂತ ಸೊ ಯಾವ ಟೈಪ್ ಆಫ್ ಟೀಚರ್ಸ್ಗಳು ಬರ್ತಾವ, ಆಮೇಲೆ ನೆಕ್ಸ್ಟ್ ಎಷ್ಟು ಯೂನಿವರ್ಸಿಟೀಸ್ಗಳಿದ್ವು, ಆಮೇಲೆ ಯಾವ ರೀತಿಯಾಗಿ ಏನ್ಸಿಯಂಟ್ ಈ ವೇದಿಕ್ ಸಿಸ್ಟಮ್ ಆಗಿರ್ಬೋದು, ಬುದ್ಧಿಸಮ್ ಸಿಸ್ಟಮ್ ಆಗಿರ್ಬೋದು, ಯಾವ ರೀತಿಯಾಗಿ ಲಾಸ್ ಆಯ್ತು ಅನ್ನೋದನ್ನ ನಾವು ಈ ಕ್ಲಾಸಲ್ಲಿ ಡಿಸ್ಕಷನ್ ಮಾಡೋಣ. ಅದಾದ ನಂತರ next KSET and UGC teachers team ಅಂತಂದ ಹೇಳಿ ಒಂದು ಟೆಲಿಗ್ರಾಮ್ ಗ್ರೂಪ್ ಐತೆ, ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಎಲ್ಲರೂ ಜಾಯ್ನ್ ಆಗ್ರಿ. ಅದಾದ ನಂತರ ಎಲ್ರಿಗೂ ಶೇರ್ ಮಾಡ್ರಿ, ಒಂದು ನೋಟ್ಸ್ ಅನ್ನ ಮಾಡ್ಕೊಳ್ರಿ, ಅಥವಾ ಒಂದ್ 2-3 ಸಾರಿ ಕೇಳ್ರಿ, ಎಲ್ಲ ನಿಮ್ಗೆ ನೆನ್ಪುಳ್ದು ಬಿಡುತ್ತೆ. ಸೊ ಯಾಕಂದ್ರೆ ಎಲ್ಲ ನೀವು ಟೀಚರ್ಸ್ ಅದ್ರಿ, ನಿಮ್ಗೆಲ್ಲ ಇದ್ರ ಬಗ್ಗೆ ನಾಲೆಜ್ ಇರುತ್ತೆ. ಸೊ ನೋಡ್ರಿ, ಟೈಪ್ಸ್ ಆಫ್ ಟೀಚರ್ಸ್ ಆನ್ಸಿಯಂಟ್ ಕಾಲದಲ್ಲಿ ಹೆಂಗಂತಂದ್ ಹೇಳಿದ್ರೆ ಟೈಪ್ಸ್ ಆಫ್ ಟೀಚರ್ಸ್ ಯಾರು ಇರ್ತಿದ್ರು ಅಂತಂದೇಳಿ. ಸೊ ಒಬ್ರು ಯಾರಪ್ಪ ಅಂತಂದ್ ಹೇಳಿದ್ರೆ ಆಚಾರ್ಯ ಅಂತಂದ್ ಹೇಳ್ತೀವಿ. ಏನಂತಂದ್ ಹೇಳ್ತೀವಿ? ಆಚಾರ್ಯ. ಆಚಾರ್ಯ ಇನ್ನೊಂದ್ ಕನ್ನಡದಾಗೂ ಆಚಾರ್ಯ ಅಂತಾನೆ ಬರುತ್ತೆ. ಇವ್ರೇನಪ್ಪಾ ಅಂತಂದ್ ಹೇಳಿದ್ರೆ ಇವರು ವೇದಗಳ ಬಗ್ಗೆ ಬೋಧನೆಯನ್ನ ಮಾಡ್ತಾ ಇದ್ರು. ಇವ್ರೇನಪ್ಪಾ ಅಂತಂದ್ ಹೇಳಿದ್ರೆ ವೇದಗಳ ಬಗ್ಗೆ ಬೋಧನೆಯನ್ನ ಮಾಡ್ತಾ ಇದ್ರು. ಇವರು ಫೀಸ್ ಅನ್ನ ತಗೊಳ್ತಾ ಇರ್ಲಿಲ್ಲ. ಸೊ ಇವರು ವೇದಗಳ ಬಗ್ಗೆ ಬೋಧನೆ ಮಾಡ್ತಾ ಇದ್ರು, ಫೀಸ್ಗಳನ್ನ ತಗೊಳ್ತಾ ಇರ್ಲಿಲ್ಲ, ವಿದ್ಯಾರ್ಥಿಗಳಿಗೆ ಸಂಪೂರ್ಣವಾಗಿ ಜ್ಞಾನವನ್ನ ನೀಡ್ತಾ ಇದ್ರು. ಇವರು ತುಂಬಾ ಗೌರವಾನ್ವಿತವಾಗಿದ್ರು. ಸೊ ಇದು ಏನಪ್ಪಾ ಅಂತಂದ್ರೆ ಮೇನ್ ಇಂಪಾರ್ಟೆಂಟ್, ಅಂತವರಿಗೆ ಆಚಾರ್ಯ ಅಂತ ಕರಿತಾ ಇದ್ರು. ಅದಾದ ನಂತರ ಇನ್ನೊಂದು ಬರ್ತಾರ ಯಾರಂತಂದ್ ಹೇಳಿದ್ರೆ ಉಪಾಧ್ಯಾಯ ಅಂತಂದ್ ಹೇಳಿ. ಇನ್ನೊಬ್ರು ಯಾರಂತಂದ್ ಹೇಳಿದ್ರೆ ಉಪಾಧ್ಯಾಯ ಅಂತಂದ್ ಹೇಳಿ ಬರ್ತಾರ. ಇವರು ತಮ್ಮ ಜೀವನಕ್ಕೋಸ್ಕರ, ಇವ್ರೇನಪ್ಪಾ ಅಂತಂದ್ ಹೇಳಿದ್ರೆ ತಮ್ಮ ಜೀವನಕ್ಕೋಸ್ಕರ, ಲವ್ಲಿಹುಡ್ ಅಂತಂದ್ ಹೇಳ್ತೀವಲ್ಲ, ಲೈವ್ಲಿಹುಡ್, ಸೊ ಲವ್ಲಿಹುಡ್ ಅಲ್ಲ, ಲೈವ್ಲಿಹುಡ್, ಅದು ಜೀವನಕ್ಕೋಸ್ಕರ, ಜೀವನ ನಡ್ಸೋಕೋಸ್ಕರ ಇವ್ರೇನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ಶುಲ್ಕವನ್ನ, ಫೀಸನ್ನ ತಗೊಂಡೇನಂತಂದ್ ಹೇಳಿದ್ರ ಸೊ ವೇದಗಳ ಬಗ್ಗೆ ಮತ್ತು ವೇದಾಂಗಗಳ ಬಗ್ಗೆ ಹೇಳೋದು. ಸೊ ಕಂಪ್ಲೀಟ್ ಆಗಿ ಹೇಳಂಗಿಲ್ಲ ಇವರು ವೇದಗಳ ಬಗ್ಗೆ ಅಥವಾ ವೇದಾಂಗಗಳ ಬಗ್ಗೆ. ಸೊ ಕಂಪ್ಲೀಟ್ ಆಗಿ ಹೇಳಂಗಿಲ್ಲ, ಯಾವ್ದಾದ್ರು ಒಂದ್ ವೇದವನ್ನ ತಗೊಂಡು ಅಥವಾ ಒಂದು ವೇದಾಂಗವನ್ನ ತಗೊಂಡು ಬೋಧನೆ ಮಾಡ್ತಾರ, ಅದು ಶುಲ್ಕವನ್ನ ತಗೊಂಡು. ಅವು ಯಾವ್ದಕ್ಕೋಸ್ಕರ? ಲೈವ್ಲಿಹುಡ್ ಅಂತಂದ್ ಹೇಳ್ತೀವಿ. ಲೈವ್ಲಿಹುಡ್ಗೋಸ್ಕರ ಏನಪ್ಪಾ ಅಂತಂದ್ ಹೇಳಿದ್ರೆ ತಮ್ಮ ಜೀವನ ನಡೆಯೋಕ್ಕೋಸ್ಕರ. ಇದು ತುಂಬಾ ಇಂಪಾರ್ಟೆಂಟ್. ಅಂತ ಗುರುಗಳನ್ನ ನಾವೇನಂತ ಕರಿತಾ ಇದ್ವಿ ಅಂದ್ರ ಉಪಾಧ್ಯಾಯ ಅಂತ ಕರಿತಾ ಇದ್ರು. ಅದಾದ ನಂತರ ಇನ್ನೊಬ್ಬರು ಬರ್ತಾರ ಚರಕಾಸ್ ಅಂತಂದ್ ಹೇಳಿ, ಚರಕಾಸ್ ಅಥವಾ ಚಾರಕಾಸ್ ಅಂತಂದ್ ಹೇಳ್ತೀವಿ, CHA ಚಾರಕಾಸ್. ಇವ್ರೇನಪ್ಪಾ ಅಂತಂದ್ ಹೇಳಿದ್ರ ಉನ್ನತ ಜ್ಞಾನಕ್ಕಾಗಿ. ಸೊ ಇವ್ರೇನಪ್ಪಾ ಅಂತಂದ್ ಹೇಳಿದ್ರೆ ಹೈಯರ್ ನಾಲೆಜ್ ಕೊಡೋಕೋಸ್ಕರ ದೇಶಾದ್ಯಂತ, ಇದು ತುಂಬಾ ಇಂಪಾರ್ಟೆಂಟ್, ಇವ್ರ ಬಗ್ಗೆ ಕ್ವಶನ್ ಬಂದೇವ, ದೇಶಾದ್ಯಂತ ಸಂಚರಣೆ ಮಾಡ್ಬಿಟ್ಟು ಒಂದ್ ಪ್ಲೇಸ್ ಇಂದ ಇನ್ನೊಂದ್ ಪ್ಲೇಸ್ಗೆ ಹೋಗ್ಬಿಟ್ಟು ಅಲ್ಲೇನಪ್ಪಾ ಅಂತಂದ್ ಹೇಳಿದ್ರ ಜ್ಞಾನವನ್ನ ಎಲ್ರಿಗೂ ಕೊಡೋದು. ಸೊ ಒಂದ್ ಪ್ಲೇಸ್ ಇಂದ ಇನ್ನೊಂದ್ ಪ್ಲೇಸ್ಗೆ ಹೋಗ್ಬಿಟ್ಟು ಜ್ಞಾನವನ್ನ ಕೊಡೋದು, ಸಂಚಾರಿ ವಿದ್ವಾಂಸರು ಅಥವಾ ಸಂಚಾರಿ ಗುರುಗಳು ಅಂತಂದ್ ಹೇಳ್ತೀವಲ್ಲ, ಒಂದ್ ಪ್ಲೇಸ್ಗೆ ಹೋಗೋರು. ಸೊ ಅವ್ರನ್ನ ನಾವೇನಂತ ಕರಿತೀವಿ ಅಂದ್ರೆ ಚರಕಾಸ್ ಅಂತ ಕರಿತೀವಿ. ಅದಾದ ನಂತರ ನೆಕ್ಸ್ಟ್ ಬರುತ್ತ ಗುರು ಅಂತಂದ್ ಹೇಳಿ. ಗುರು ಇವ್ರೇನಪ್ಪಾ ಅಂತಂದ್ ಹೇಳಿದ್ರೆ ಗೃಹಸ್ಥ ಜೀವನವನ್ನ ಅನುಭವಿಸ್ತಾರೆ, ಅಂದ್ರೆ ಗೃಹಸ್ಥ ಜೀವನದಲ್ಲಿ ಇರ್ತಾರ. ಸೊ ಮದ್ವೆ ಆಗ್ಬಿಟ್ಟು ಎಲ್ಲ ಇರ್ತಾರೆ, ಗೃಹಸ್ಥ ಜೀವನದಲ್ಲಿ ಇರ್ತಾರ. ಅದ್ರ ಜೊತೆಗೆ ಏನಂತಂದ ಹೇಳಿದ್ರೆ ತಮ್ಮ ಕುಟುಂಬವನ್ನ ನಡೆಸ್ತಾ ಶಿಕ್ಷಣವನ್ನ ನೀಡ್ತಾ ಇರ್ತಾರ. ಸೊ ಇವ್ರ ಮನೆಯನ್ನೇ ಏನಪ್ಪಾ ಅಂತಂದ ಹೇಳಿದ್ರೆ ಗುರುಕುಲ ಅಂತ ಕರಿತೀವಿ. ಇವ್ರ ಮನೆಯನ್ನ ನಾವ್ ಏನಂತ ಕರಿತೀವಿ ಅಂದ್ರ ಗುರುಕುಲ ಅಂತ ಕರಿತೀವಿ. ಇದು ತುಂಬಾ ಇಂಪಾರ್ಟೆಂಟ್, ಗುರು ಅಂತಂದ ಹೇಳಿ ಕರಿತೀವಿ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಬರುತ್ತ ಯೋಜನಾ ಸಾತಿಕ ಅಂತಂತ ಹೇಳಿ. ಇಂಗ್ಲಿಷ್ನಾಗೂ ಸೇಮ್ ಅದೇ ತರ ಯೋಜನಾ ಸಾತಿಕ ಅಂತಂದ್ ಹೇಳಿ ಬರ್ತೈತೆ. ಸೊ ಇವರು ತಮ್ಮ ಆಳವಾದ ಪಾಂಡಿತ್ಯಕ್ಕೆ ಪ್ರಸಿದ್ಧವಾಗಿರ್ತಾರೆ. ಇವ್ರು ತುಂಬಾ ಏನಂತಂದ್ರೆ ತುಂಬಾ ಜ್ಞಾನ ಇರುತ್ತೆ ಇವರಿಗೆ. ಬೇರೆ ಬೇರೆ ದೂರ ಸ್ಥಳಗಳಿಂದ ವಿದ್ಯಾರ್ಥಿಗಳನ್ನ ಇವರನ್ನು ಅರಿಸಿ ಬರ್ತಿರ್ತಾರೆ. ಸೊ ಬೇರೆ ಬೇರೆ ದೇಶಗಳಿಂದ ಇವ್ರ ಹತ್ರ ಬಂದ್ಬಿಟ್ಟು ಅಗಾಧ ಪ್ರಮಾಣವಾದ ಜ್ಞಾನ ಇರುತ್ತೆ, ಅವರನ್ನ ಯೋಜನಾ ಸಾತಿಕ ಅಂತಂದ್ ಹೇಳಿ ಕರೀತಾ ಇರ್ತಾರೆ. ಇಷ್ಟೇನಂತಂದ್ ಹೇಳಿದ್ರೆ ಟೈಪ್ಸ್ಗಳು ನಾವು ಅಂದ್ರ ಟೀಚರ್ಸ್ ಟೈಪ್ಸ್ ಅಂತಂದ್ ಹೇಳ್ತೀವಿ. ನೆಕ್ಸ್ಟ್ ನಾವು ಕಲಿಬೇಕಾಗಿರೋದೇನಂತಂದ್ ಹೇಳಿದ್ರೆ ಶೈಕ್ಷಣಿಕ ಸಂಸ್ಥೆಗಳು, ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಯಾವ್ಯಾವಿದ್ವು. ಫಸ್ಟ್ ನಾವ್ ಹೇಳ್ತೀವಿ ಯಾವ್ದಂತಂದ್ ಹೇಳಿದ್ರೆ ಸರ್ ನಾವು ಗುರುಕುಲ ಅಂತಂದ್ ಹೇಳ್ತೀವಿ. ಫಸ್ಟ್ ಒನ್ ಯಾವ್ದಂತಂದ್ ಹೇಳಿದ್ರೆ ಗುರುಕುಲ. ಇದು ಗುರುವಿನ ಮನೆ. ನಾನು ಆಲ್ರೆಡಿ ಹೇಳಿದ್ನಲ್ಲ, ಗುರುವಿನ ಮನೆಯನ್ನ ನಾವೇನಂತ ಕರಿತಾ ಇದ್ವಿ ಅಂತಂದ್ ಹೇಳಿದ್ರ ಗುರುಕುಲ ಅಂತ ಕರಿತಾ ಇದ್ರು. ಆ ಗುರು ಏನಂತಂದ್ ಹೇಳಿದ್ರೆ ಒಬ್ಬ ಗೃಹಸ್ಥ ಆಗಿರ್ತಾನ. ವಿದ್ಯಾರ್ಥಿಗಳೇನಪ್ಪಾ ಅಂತಂದ್ ಹೇಳಿದ್ರ ಸೊ ಇವ್ರ ಜೊತೆಗೇನೆ ಇದ್ಕೊಂಡು ಗುರುವಿನ ಸೇವೆಯನ್ನ ಮಾಡ್ಕೊಂಡು ಜ್ಞಾನವನ್ನ ಪಡಿತಾ ಇರ್ತಾರ. ಅದು ಗುರುಕುಲ. ಇನ್ನೊಂದು ಬರುತ್ತ ಪರಿಷದ್ ಅಂತಂದ್ ಹೇಳಿ. ಪರಿಷದ್ ಅಂತಂದ್ ಹೇಳಿದ್ರೆ ಇದು ಉನ್ನತ ಶಿಕ್ಷಣವನ್ನ ತೆಗೆಯೋದಕ್ಕೋಸ್ಕರ ವಿದ್ಯಾರ್ಥಿಗಳು ಸೇರುತ್ತಿದ್ದ ವಿದ್ವಾಂಸರ ಸಭೆಗಳು. ವಿದ್ವಾಂಸರೇನಪ್ಪಾ ಅಂತಂದ್ ಹೇಳಿದ್ರೆ ಸಭೆಗಳನ್ನ ನಡೆಸ್ತಾ ಇರ್ತಾರ, ವಿದ್ವಾಂಸರ ಸಭೆಗಳನ್ನ ನಡೆಸ್ತಾ ಇರ್ತಾರ. ಅಲ್ಲಿ ವಿದ್ಯಾರ್ಥಿಗಳು ಸೇರ್ಬಿಟ್ಟು ಏನಂತಂದ್ ಹೇಳಿದ್ರ ಅಪಾರ ಪ್ರಮಾಣವಾದ ಜ್ಞಾನವನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ಪಡ್ಕೊಂತಾ ಇದ್ರು. ಸೊ ಇದರಲ್ಲಿ ತತ್ವಶಾಸ್ತ್ರಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ರು, ಧರ್ಮಶಾಸ್ತ್ರದ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇರ್ತಾರ, ಕಾನೂನಿನ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇರ್ತಾರ. ಈಗ ಹೆಂಗಂತಂದ ಹೇಳಿದ್ರೆ ಎಲ್ಲಾ ಸೇರ್ಕೊಂಡು ಒಂದೊಂದ್ 20-30 ಜನ ವಿದ್ವಾಂಸರು ಕೂಡ್ಕೊಂಡು ಡಿಸ್ಕಷನ್ ಮಾಡ್ತಾ ಇರ್ತಾರ. ಅದ್ರ ಜೊತೆಗೆ ವಿದ್ಯಾರ್ಥಿಗಳು ಕೂಡ ಏನಪ್ಪಾ ಅಂತಂದ ಹೇಳಿದ್ರೆ ಒಂದ್ ಕಡೆ ಸೇರಿರ್ತಾರ. ಕ್ಲಿಯರ್? ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಬರುತ್ತಾ ಯಾವ್ದಪ್ಪಾ ಅಂತಂದ ಹೇಳಿದ್ರೆ ಗೋಷ್ಠಿ ಅಂತಂದ ಹೇಳಿ ಕರಿತೀವಿ. ಇನ್ನೊಂದ್ ಯಾವ್ದಪ್ಪಾ ಅಂತಂದ ಹೇಳಿದ್ರೆ ಗೋಷ್ಠಿ ಅಂತಂದ ಹೇಳಿ. ಗೋಷ್ಠಿ ಅಂತಂದ ಹೇಳಿದ್ರೆ ಇದು ರಾಜರಿಂದ ಆಯೋಜಿಸಲ್ಪಟ್ಟ ಒಂದು ಸಭೆ. ರಾಜರಿಂದ ಆಯೋಜಿಸಲ್ಪಟ್ಟ ಒಂದು ಸಭೆ. ಈ ಸಭೆಯಲ್ಲಿ ಏನಂತಂದ ಹೇಳಿದ್ರ ವಿವಿಧ ಪಂಥದ ಪ್ರತಿನಿಧಿಗಳಾಗಿರ್ಬೋದು, ವಿದ್ವಾಂಸರಾಗಿರ್ಬೋದು, ಅವರೆಲ್ಲ ಬಂದೇನಂತಂದ ಹೇಳಿದ್ರೆ ಜ್ಞಾನವನ್ನ ವಿನಿಮಯ ಮಾಡ್ಕೊಂತಾರ. ಸೊ ಅದು ಗೋಷ್ಠಿ, ಅದು ರಾಜರಿಂದ ಆಯೋಜಿಸಲ್ಪಟ್ಟ ಒಂದು ಸಭೆ ಅಂತಂದ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಯಾವ್ದು ಬರುತ್ತಂತಂದ ಹೇಳಿದ್ರ ಆಶ್ರಮ ಅಂತಂದ ಹೇಳಿ. ಇನ್ನೊಂದ್ ಯಾವ್ದು ಬರುತ್ತಂತಂದ ಹೇಳಿದ್ರ ಆಶ್ರಮ ಅಂತಂದ ಹೇಳಿ. ಇಲ್ಲಿ ಪ್ರಸಿದ್ಧ ಋಷಿಗಳಿರ್ತಾರ. ಇಲ್ಲೇನಪ್ಪಾ ಅಂತಂದ ಹೇಳಿದ್ರೆ ಪ್ರಸಿದ್ಧ ಋಷಿಗಳು, ಸಂತರು ವಾಸಿಸುವಂತಹ ಸ್ಥಳ. ಇಲ್ಲಿ ವಿದ್ಯಾರ್ಥಿಗಳು ಏನಪ್ಪಾ ಅಂತಂದ ಹೇಳಿ ಕಲಿಯೋಕ್ ಬರ್ತಾರ. ಇದು ತುಂಬಾ ಇಂಪಾರ್ಟೆಂಟ್. ಇದೇನಪ್ಪಾ ಅಂತಂದ್ರೆ ತುಂಬಾ ಇಂಪಾರ್ಟೆಂಟ್. ಆಶ್ರಮಗಳು ನೀವು ಯಾವ ಬೇಕಾದ ಪ್ರಸಿದ್ಧ ಋಷಿಗಳನ್ನ ತಗೊಳ್ರಿ, ಅವರೆಲ್ಲ ಏನಂತಂದ ಹೇಳಿದ್ರೆ ಆಶ್ರಮದಲ್ಲಿ ವಾಸ ಮಾಡ್ತಿರ್ತಾರೆ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಬರುತ್ತೆ ವಿದ್ಯಾಪೀಠ ಅಂತಂದ ಹೇಳಿ. ಇನ್ನೊಂದ್ ಯಾವ್ದಪ್ಪ ಅಂತಂದ ಹೇಳಿದ್ರೆ ವಿದ್ಯಾಪೀಠ ಅಂತಂದ ಹೇಳ್ತೀವಿ. ಇಲ್ಲಿ ಆಧ್ಯಾತ್ಮಿಕ ಅಂಶಗಳ ಮೇಲೆ ಕೇಂದ್ರೀಕರಿಸಿದಂತ ಶಿಕ್ಷಣ ಸಂಸ್ಥೆ ಅಂತಂದ ಹೇಳ್ತೀವಿ. ಸ್ಪಿರಿಚುವಲ್ ಆಸ್ಪೆಕ್ಟ್ಸ್ ವಿದ್ಯಾಪೀಠಗಳು. ಫಾರ್ ಎಕ್ಸಾಂಪಲ್ ಶಂಕರಾಚಾರ್ಯರು. ಶಂಕರಾಚಾರ್ಯರು ಏನಂತಂದ ಹೇಳಿದ್ರೆ ಹಲವಾರು ವಿದ್ಯಾಪೀಠಗಳನ್ನ ಸ್ಥಾಪನೆ ಮಾಡ್ತಾರೆ. ಎಲ್ಲೆಲ್ಲಿ? ಶೃಂಗೇರಿ, ಯಾವ್ಯಾವ ಬರ್ತಾವ? ಶೃಂಗೇರಿ ಬರುತ್ತ, ಆಮೇಲೆ ನೆಕ್ಸ್ಟ್ ಶಾರದಾ, ಶೃಂಗೇರಿಯಲ್ಲಿರುವಂತಹ ಶಾರದಾ ಪೀಠ ಅಂತಂದ ಹೇಳ್ತೀವಿ. ಅದೇ ರೀತಿಯಾಗಿ ದ್ವಾರಕಾ ಪೀಠ, ಆಮೇಲೆ ನೆಕ್ಸ್ಟ್ ಎಲ್ಲೆಲ್ಲಿ ಕಟ್ತಾರ ಬದ್ರಿನಾಥದೊಳಗಡೆ. ಈ ರೀತಿ ಹಲವಾರು ಅವ್ರೇನಂತಂದ್ ಹೇಳಿದ್ರೆ ಶಿಕ್ಷಣ ಸಂಸ್ಥೆಗಳು, ವಿದ್ಯಾಪೀಠಗಳನ್ನ ನಿರ್ಮಾಣ ಮಾಡ್ತಾರ. ನೋಡ್ರಿ, ಯಾವ್ಯಾವ ವಿದ್ಯಾಪೀಠಗಳಿದಾವ ಅಂತಂದ್ ಹೇಳಿ ನನಗೆ ಕಮೆಂಟ್ ಅನ್ನ ಹಾಕ್ರಿ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಬರುತ್ತೆ ಏನಪ್ಪಾ ಅಂತಂದ್ ಹೇಳಿದ್ರೆ ಘಟಿಕಾಸ್ ಅಂತಂದ್ ಹೇಳ್ತೀವಿ. ಇನ್ನೊಂದ್ ಯಾವ್ದಪ್ಪಾ ಅಂತಂದ್ ಹೇಳಿದ್ರೆ ಘಟಿಕಾಸ್ ಅಂತಂದ್ ಹೇಳಿ. ಘಟಿಕಾಸ್ ಅಂತಂದ್ ಹೇಳಿದ್ರೆ ಇಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳೇನಪ್ಪಾ ಅಂತಂದ್ ಹೇಳಿದ್ರೆ ಒಂದ್ ಕಡೆ ಭೇಟಿಯಾಗಿ ಅಲ್ಲೇನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ಡಿಸ್ಕಸ್ ಮಾಡ್ತಾರ, ಚರ್ಚೆಯನ್ನ ಮಾಡ್ತಾರ. ಸೊ ಚರ್ಚೆಯನ್ನ ಮಾಡ್ತಾರ, ಅದರಲ್ಲಿ ವಾದ ವಿವಾದಗಳು ಕೂಡ ಆಗ್ಬೋದು, ಡಿಬೇಟ್ ಅಂತಂದ್ ಹೇಳ್ತೀವಿ. ಅಂತ ಒಂದು ಪ್ಲೇಸ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಘಟಿಕಾಸ್ ಅಂತಂದ್ ಹೇಳಿ ಕರಿತೀವಿ. ಆಮೇಲೆ ನೆಕ್ಸ್ಟ್ ಇನ್ನೊಂದ್ ಬರುತ್ತಾ ಅಗ್ರಹಾರ ಅಂತಂದ್ ಹೇಳಿ. ಅಗ್ರಹಾರ ಅಂತಂದ್ ಹೇಳ್ತೀವಿ. ಅಗ್ರಹಾರಗಳು ಇವುಗಳೇನಪ್ಪಾ ಅಂತಂದ್ ಹೇಳಿದ್ರೆ ಹಳ್ಳಿಗಳಲ್ಲಿ, ಹಳ್ಳಿಯೊಳಗಡೆ ಬ್ರಾಹ್ಮಣರಿಂದ ಸ್ಥಾಪಿಸಲಾದಂತಹ ಒಂದು ಪ್ಲೇಸ್ ಗಳನ್ನ ನಾವು ಅಗ್ರಹಾರಗಳಂತ ಕರಿತೀವಿ. ಅಲ್ಲಿ ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ಬ್ರಾಹ್ಮಣರು ಶಿಕ್ಷಣವನ್ನ ನೀಡ್ತಿರ್ತಾರ. ಸೊ ಇದೇನಂತಂದ್ ಹೇಳಿದ್ರೆ ಮೇನ್ ತುಂಬಾ ಇಂಪಾರ್ಟೆಂಟ್. ಆಮೇಲೆ ಇನ್ನೊಂದೆರಡು ಬರ್ತಾವ, ಅವನ್ನು ಕೂಡ ಹೇಳ್ಬಿಡ್ತೀನಿ. ಒಂದ್ ಯಾವ್ದಂತಂದ್ ಹೇಳಿದ್ರೆ ಬ್ರಹ್ಮಪುರಿ ಅಂತಂದ್ ಹೇಳ್ತೀವಿ. ಬ್ರಹ್ಮಪುರಿ ಅಂತಂದ್ ಹೇಳಿದ್ರೆ ಏನು? ಈಗ ನಾವ್ ಹೇಳಿದ್ವಿ ಸರ್, ಹಳ್ಳಿ ಒಳಗಡೆ ಬ್ರಾಹ್ಮಣರು ಇರ್ತಾರ, ಆ ಪ್ಲೇಸ್ ಗಳನ್ನ ಅಗ್ರಹಾರ ಅಂತ ಕರೀತಾರ, ಅಲ್ಲಿ ನಮಗ್ ಶಿಕ್ಷಣವನ್ನ ಕೊಡ್ತಾರ, ಅವು ಅಗ್ರಹಾರಗಳು. ಸೊ ಇಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಮಹಾನ್ ವಿದ್ವಾಂಸ ಬ್ರಾಹ್ಮಣರು ಇರ್ತಾರ. ಒಂದು ನಗರದೊಳಗಡೆ ಏನಪ್ಪಾ ಅಂತಂದ್ ಹೇಳಿದ್ರೆ ಒಬ್ರು ಅಥವಾ ಇಬ್ರು ಏನಂತಂದ್ ಹೇಳಿದ್ರ ಮಹಾನ್ ವಿದ್ವಾಂಸ ಬ್ರಾಹ್ಮಣರು ಇರ್ತಾರೋ, ಅವ್ರ ಏನಪ್ಪಾ ಅಂತಂದ್ ಹೇಳಿದ್ರೆ ಸ್ಥಾಪಿಸಂತ. ಅದು ನಗರಗಳು, ಎರಡ್ ಮೂರ್ ನಗರ, ದೊಡ್ಡ ದೊಡ್ಡ ನಗರಗಳು ಸೇರ್ಬಿಟ್ಟು ಒಂದೇ ಒಂದು ಬ್ರಹ್ಮಪುರಿ ಇರುತ್ತೆ. ಅಂದ್ರ ಮಹಾನ್ ವಿದ್ವಾಂಸ ಬ್ರಾಹ್ಮಣ ಇರ್ತಾರಲ್ಲ, ಅವರು ಇರುವಂತಹ ಪ್ರದೇಶವನ್ನ ನಾವು ಬ್ರಹ್ಮಪುರಿ ಅಂತ ಕರಿತೀವಿ. ಅಲ್ಲಿ ಹೋಗಿ ಶಿಕ್ಷಣವನ್ನ ಪಡ್ಕೊಳ್ಳೋದು. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಬರುತ್ತ ವಿಹಾರ ಅಂತಂದ ಹೇಳಿ. ವಿಹಾರ ಇದು ಬೌದ್ಧ ಸನ್ಯಾಸಿಗಳ ಮಠಗಳು ಅಂತ ಕರಿತಾ ಇದ್ವಿ. ಅಲ್ಲಿಯೂ ಕೂಡ ಬೋಧನೆಗಳು, ತತ್ವಶಾಸ್ತ್ರದ ಬಗ್ಗೆ ಕಲಿಕೆ ಇತ್ತು ಅಂತಂದ ಹೇಳಿ. ವಿಹಾರ ಇದು ಬೌದ್ಧ ಸನ್ಯಾಸಿಗಳಿಗೆ ಸಂಬಂಧಪಟ್ಟದ್ದು. ಸೊ ಇವೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ಮೇನ್ ಇಂಪಾರ್ಟೆಂಟ್ ನಿಮ್ಗೆ ಬರುವಂತಹ ಶಿಕ್ಷಣ ಸಂಸ್ಥೆಗಳು ಹಿಂದಿನ ಕಾಲದಲ್ಲಿ ಏನಂತ ಕರಿತಾ ಇದ್ರು. ಇನ್ನು ನೆಕ್ಸ್ಟ್ ಉನ್ನತ ಶಿಕ್ಷಣ ಸಂಸ್ಥೆಗಳು ಯಾವ್ಯಾವ ಇದ್ವು ಅಂತಂದ್ ಹೇಳಿ ನಾವು ಕಲಿತಾ ಹೋಗೋಣ. ಫಸ್ಟ್ ಒನ್ ಯಾವ್ದಪ್ಪಾ ಅಂತಂದ್ ಹೇಳಿದ್ರೆ ತಕ್ಷಶಿಲಾ ಅಂತಂದ್ ಹೇಳ್ತೀವಿ. ತಕ್ಷಶಿಲಾ ಅಂತಂದ್ ಹೇಳಿದ ತಕ್ಷಣ ನೀವು ನೆನ್ಪಿಟ್ಕೋಬೇಕು, ಗಾಂಧಾರ ಪ್ರದೇಶದ ರಾಜಧಾನಿ ಅಂತಂದ್ ಹೇಳಿ. ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರೆ ಗಾಂಧಾರ ಪ್ರದೇಶದ ರಾಜಧಾನಿ. ಈ ಪ್ರದೇಶದಲ್ಲಿ ಬರುವಂತಹ ಒಂದು ಪ್ರದೇಶ ತಕ್ಷಶಿಲಾ ಅಂತಂದ್ ಹೇಳ್ತೀವಿ. ಗಾಂಧಾರ ಸಾಮ್ರಾಜ್ಯ ಏನೈತಲ್ಲ ಅದರದ ರಾಜಧಾನಿ ತಕ್ಷಶಿಲಾ. ಸೊ ಇದು ಆಲ್ಮೋಸ್ಟ್ ಏನಪ್ಪಾ ಅಂತಂದ್ರೆ ದಾಖಲೆಗಳ ಪ್ರಕಾರ ಕ್ರಿಸ್ತ ಪೂರ್ವ 7ನೇ ಶತಮಾನದಲ್ಲಿ ನಿರ್ಮಿಸಿದಂತಹ ಒಂದು ಯೂನಿವರ್ಸಿಟಿ ಅಂತಂದ್ ಹೇಳ್ತೀವಿ. ಇದು ತುಂಬಾ ಹಳೆಯ ಯೂನಿವರ್ಸಿಟಿನೂ ಕೂಡ ಅಂತ ಹೇಳ್ತೀವಿ, ತುಂಬಾ ಹಳೆಯ ಯೂನಿವರ್ಸಿಟಿ. ಇದರಲ್ಲಿ ಜಾಸ್ತಿ ಏನಪ್ಪಾ ಅಂತಂದ್ ಹೇಳಿದ್ರೆ ಮೆಡಿಕಲ್ ಸ್ಟಡೀಸ್ ಅನ್ನ ಮಾಡ್ತಾ ಇರ್ತಾರ, ವೈದ್ಯಕೀಯ ಅಧ್ಯಯನಗಳನ್ನ ಸೊ ಇದರಲ್ಲಿ ಮಾಡ್ತಾ ಇರ್ತಾರ. ಸೊ ಅದಾದ ನಂತರ ಇದರಲ್ಲಿ ಪ್ರಮುಖ ವಿದ್ಯಾರ್ಥಿಗಳು ಯಾರು ಅಂತಂದ್ ಹೇಳಿದ್ರೆ ಪಾಣಿನಿ. ಸೊ ಪಾಣಿನಿ ಕೂಡ ಏನಂತಂದ್ ಹೇಳಿದ್ರೆ ತಕ್ಷಶಿಲಾದಲ್ಲಿ ಕಲ್ತಿರುವಂತಹ ಒಬ್ಬ ವ್ಯಾಕರಣಕಾರ ಅಂತಂದ್ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ಇನ್ನೊಬ್ಬರು ಹೇಳ್ತೀವಲ್ಲ ಕೌಟಿಲ್ಯ, ಅವನು ಕೂಡ ಏನಂದ್ರೆ ತಕ್ಷಶಿಲಾದಿಂದಾನೇ. ಚರಕ ಮಹರ್ಷಿ ಬರ್ತಾರಲ್ಲ ಚರಕ, ಅವರು ಕೂಡ ಏನಂತಂದ ಹೇಳಿದ್ರೆ ತಕ್ಷಶಿಲಾದಿಂದ ಬಂದಿರುವಂತಹ ಇವನ್ ವಿದ್ಯಾರ್ಥಿಗಳು ಕೂಡ ಹೌದು, ಆಮೇಲೆ ಶಿಕ್ಷಕರು ಕೂಡ ಹೌದು. ಸೊ ಕೌಟಿಲ್ಯನು ಕೂಡ ಟೀಚ್ ಮಾಡ್ತಾ ಇರ್ತಾರ, ಆಮೇಲೆ ಚರಕ ಕೂಡ ಏನಂದ್ರೆ ತಕ್ಷಶಿಲಾದಲ್ಲಿ ಟೀಚ್ ಮಾಡ್ತಾ ಇರ್ತಾರ. ಸೊ ಇದೇನಂತಂದ್ ಹೇಳಿದ್ರೆ ಮೇನ್ ಇಂಪಾರ್ಟೆಂಟ್. ಸೊ ಅದಾದ ನಂತರ ಇಲ್ಲಿ ಕಲಿಬೇಕಂತಂದ್ ಹೇಳಿದ್ರೆ ಕಂಪಲ್ಸರಿ 16 ವರ್ಷ ಆಗ್ಲೇಬೇಕು. ಸೊ ಫಸ್ಟ್ಗೆಲ್ಲ ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಕಲಿಸ್ತಿರಲಿಲ್ಲ ಇಲ್ಲಿ. ಕಂಪಲ್ಸರಿ ಏನಂತಂದ್ ಹೇಳಿದ್ರೆ 16 ವರ್ಷ ಆಗಿತ್ತಂತಂದ್, ಕನಿಷ್ಠ ವಯಸ್ಸು 16 ವರ್ಷ ಆಗಿತ್ತಂತಂದ್ ಹೇಳಿದ್ರೆ ಅಲ್ಲಿ ಸೊ ಅವ್ರಿಗೆ ಅಡ್ಮಿಷನ್ ಪ್ರವೇಶ ಸಿಗ್ತಾ ಇತ್ತು. ಇಲ್ಲ ಅಂತಂದ್ ಹೇಳಿದ್ರೆ ಅವ್ರಿಗೆ ಪ್ರವೇಶ ಸಿಗ್ತಾ ಇರ್ಲಿಲ್ಲ. ಸೊ ಇಲ್ಲಿ ಎಲ್ಲಾ ರೀತಿಯ 3 ವೇದಗಳನ್ನ ಕಲಿಸ್ತಾ ಇದ್ರು. 4 ವೇದ ಅಂತ ಕೇಳಕ್ ಹೋಗ್ಬೇಡ್ರಿ, ವೈದತ್ರಯಿ ಅಂತಂದ್ ಹೇಳ್ತೀವಿ. ವೇದತ್ರಯಿ, 3 ವೇದಗಳನ್ನ, ವೇದಾಂತಗಳನ್ನ, ವ್ಯಾಕರಣಗಳನ್ನ, ಆಯುರ್ವೇದವನ್ನ, ಅದಾದ ನಂತರ 18 ಕರಕುಶಲಗಳನ್ನ, ಮಿಲಿಟರಿ ಎಜುಕೇಶನ್, ಖಗೋಳಶಾಸ್ತ್ರ, ಆಮೇಲೆ ವಾಣಿಜ್ಯ, ಸ್ನೇಕ್ ಬೈಟ್ ಬಗ್ಗೆ. ಸೊ ಇವೆಲ್ಲ ಏನಪ್ಪಾ ಅಂತಂದ ಹೇಳಿದ್ರೆ ತಕ್ಷಶಿಲಾದಲ್ಲಿ ಕಲಿಸುವಂತ ಥಿಂಗ್ಸ್ ಗಳಾಗಿತ್ತು. ಅದಾದ ನಂತರ ಇಲ್ಲಿ ಏನಪ್ಪಾ ಅಂತಂದ್ರೆ ಸಂಸ್ಕೃತದಲ್ಲಿ ಕಲಿಸ್ತಾ ಇದ್ರು. ಇಲ್ಲಿ ಯಾವುದೇ ರೀತಿ ಜಾತಿ ಭೇದ ಭಾವ ಇರ್ಲಿಲ್ಲ. ಇದು ತಕ್ಷಶಿಲಾ ಬಗ್ಗೆ ಹೇಳ್ಬೇಕಂತಂದ ಹೇಳಿದ್ರೆ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಬರುವಂತದ್ದು ಯಾವ್ದಪ್ಪಾ ಅಂತಂದ ಹೇಳಿದ್ರೆ ಇಂಪಾರ್ಟೆಂಟ್ ಯೂನಿವರ್ಸಿಟಿ ಯಾವ್ದಾಗ್ತೈತಿ ಅಂತಂದ ಹೇಳಿದ್ರೆ, ಸೊ ಯಾವ್ದಾಗ್ತೈತಿ ಯಾರಿಗಾದ್ರು ನಳಂದ ವಿಶ್ವವಿದ್ಯಾಲಯ ಅಂತಂದ ಹೇಳ್ತೀವಿ. ಇನ್ನೊಂದ್ ಯಾವ್ದಂತಂದ ಹೇಳಿದ್ರೆ ನಳಂದ ವಿಶ್ವವಿದ್ಯಾಲಯ. ಇದು ಎಲ್ಲಿ ಐತಪ್ಪ ಅಂತಂದ ಹೇಳಿದ್ರೆ ಇವಾಗ ಬಿಹಾರದಲ್ಲೈತೆ. ಸೊ ಬಿಹಾರದಲ್ಲಿರುವಂತಹ ಒಂದು ವಿಶ್ವವಿದ್ಯಾಲಯ ನಳಂದ ವಿಶ್ವವಿದ್ಯಾಲಯ ಅಂತಂದ ಹೇಳ್ತೀವಿ. ಕ್ಲಿಯರ್ ಎಲ್ರಿಗೂ? ಸೊ ಇದನ್ನ ಕಟ್ಟಿಸಿದಂತಹ ದೊರೆ ಯಾರಪ್ಪ ಅಂತಂದ ಹೇಳಿದ್ರೆ, ಇದನ್ನ ಕಟ್ಟಿಸಿದಂತಹ ದೊರೆ ಯಾರಂತಂದ ಹೇಳಿದ್ರೆ ಒಂದನೇ ಕುಮಾರಗುಪ್ತ ಅಂತಂದ ಹೇಳ್ತೀವಿ. ಯಾರಂತಂದ ಹೇಳ್ತೀವಿ? ಒಂದನೇ ಕುಮಾರಗುಪ್ತ, ಗುಪ್ತರ ದೊರೆಯಾದಂತಹ ಒಂದನೇ ಕುಮಾರಗುಪ್ತ. ಸೊ ಈ ವಿಶ್ವವಿದ್ಯಾಲಯವನ್ನ ಕಳಿಸ್ತಾರ. ಸೊ ಇದನ್ನ ಕಟ್ಟಿಸಿದ ನಂತರ ಇಲ್ಲಿ ಹೇಳ್ತೀವಿ, ಇಲ್ಲೇ ನಾನು ಕಂಪ್ಲೀಟ್ ಮಾಡ್ಬಿಡ್ತೇನ್ರಿ. ಇವನ್ ಕಟ್ಟಿಸ್ತಾನ. ಅದಾದ ನಂತರ ತುಂಬಾ ಹೆಲ್ಪ್ ಮಾಡಿದಂತಹ ದೊರೆ ಯಾರಂತಂದ ಹೇಳಿದ್ರೆ ಹರ್ಷವರ್ಧನ ಅಂತಂದ ಹೇಳ್ತೀವಿ. ಸೊ ನಳಂದ ವಿಶ್ವವಿದ್ಯಾಲಯಕ್ಕೆ ತುಂಬಾ ಹೆಲ್ಪ್ ಮಾಡಿದಂತಹ ದೊರೆ ಯಾರಂತಂದ ಹೇಳಿದ್ರೆ ಹರ್ಷವರ್ಧನ. ಅದಾದ ನಂತರ ನಳಂದ ವಿಶ್ವವಿದ್ಯಾಲಯವನ್ನ ಧ್ವಂಸ ಮಾಡಿದಂತವನು ಯಾರಂತಂದ ಹೇಳಿದ್ರೆ ಬಕ್ತಿಯಾರ್ ಖಿಲ್ಜಿ ಅಂತಂದ ಹೇಳ್ತೀವಿ. ನಳಂದ ವಿಶ್ವವಿದ್ಯಾಲಯವನ್ನ ಧ್ವಂಸ ಮಾಡಿದಂತಹ ವ್ಯಕ್ತಿ ಯಾರಂತಂದ ಹೇಳಿದ್ರೆ ಬಕ್ತಿಯಾರ್ ಖಿಲ್ಜಿ. ಇವನ್ ಬಕ್ತಿಯಾರ್ ಖಿಲ್ಜಿ ಯಾರಂತಂದ ಹೇಳಿದ್ರ ಮೊಹಮ್ಮದ್ ಗೋರಿಯ ಒಬ್ಬ ದಂಡನಾಯಕ. ಅಲ್ಲಾವುದ್ದೀನ್ ಖಿಲ್ಜಿಗೆ ಇವ್ರು ಯಾರಿಗೂ ಸಂಬಂಧ ಇಲ್ಲ, ಮೊಹಮ್ಮದ್ ಗೋರಿಯ ಒಬ್ಬ ದಂಡನಾಯಕ ಬಕ್ತಿಯಾರ್ ಖಿಲ್ಜಿ. ಸೊ ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಯಾರು ನೋಡ್ರಿ, ಇಲ್ಲಿ ಯಾರು ನಳಂದ ವಿಶ್ವವಿದ್ಯಾಲಯ ಫೇಮಸ್ ಆಗಿತ್ತು. ಇವಾಗ ಹುಯೆನ್ ಸ್ಟ್ಯಾಂಗ್ ಆಗಿರ್ಬೋದು. ಸೊ ಬೇರೆ ಬೇರೆ ದೇಶಗಳಿಂದ ಹಲವಾರು ಜನ ಬಂದೇನಂತಂದ್ರೆ ನಳಂದ ವಿಶ್ವವಿದ್ಯಾಲಯದಲ್ಲಿ ಕಲಿತಾ ಇದ್ರು. ಅದಾದ ನಂತರ ಇಲ್ಲೇನಪ್ಪಾ ಅಂತಂದ್ರೆ 10,000 ಸನ್ಯಾಸಿಗಳು, 10,000 ವಿದ್ಯಾರ್ಥಿಗಳೇನಪ್ಪಾ ಅಂತಂದ ಹೇಳಿದ್ರೆ ಅಲ್ಲಿ ಸೊ ಟೋಟಲ್ ಆಗಿ 10,000 ಅಂದ್ರೆ ಶಿಕ್ಷಕರನ್ನ ಹಿಡ್ಕೊಂಡು ಆಮೇಲೆ ವಿದ್ಯಾರ್ಥಿಗಳನ್ನ ಹಿಡ್ಕೊಂಡು ಟೋಟಲ್ ಆಗಿ 10,000 ಜನ ಏನಪ್ಪಾ ಅಂತಂದ್ ಹೇಳಿದ್ರೆ ಅಲ್ಲಿ ಕಲಿತಾ ಇರ್ತಾರ. ಸೊ ಇದು ತುಂಬಾ ಇಂಪಾರ್ಟೆಂಟ್. ಅದಾದ ನಂತರ ಇಲ್ಲಿ ತರ್ಕಶಾಸ್ತ್ರದ ಬಗ್ಗೆ ಜಾಸ್ತಿ ಕಲಿಸ್ತಾ ಇದ್ರು. ಇಲ್ಲಿ ಏನಪ್ಪಾ ಅಂತಂದ್ರೆ ತರ್ಕಶಾಸ್ತ್ರದ ಬಗ್ಗೆ ಜಾಸ್ತಿ ಕಲಿಸ್ತಾ ಇದ್ರು. ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ, ಸೊ ಇಲ್ಲಿ ಟೀಚಿಂಗ್ ಹೆಂಗಿತ್ತಂತ ಬೋಧನಾ ವಿಧಾನ ವರ್ಬಲ್ ಆಗಿತ್ತು, ಮೌಖಿಕವಾಗಿ, ವಿವರಣಾತ್ಮಕ ಎಕ್ಸ್ಪ್ಲನೇಟರಿ ಆಗಿತ್ತು, ಉಪನ್ಯಾಸಗಳಿರ್ತಿದ್ವು, ಲೆಕ್ಚರರ್ಸ್ ಗಳ ಇರ್ತಿದ್ವು, ಚರ್ಚೆಗಳು, ವಾದ ವಿವಾದಗಳು, ಡಿಬೇಟ್ಸ್ ಅಂಡ್ ಡಿಸ್ಕಷನ್ ಎಲ್ಲ ನಡೀತಾ ಇತ್ತು. ಆಮೇಲೆ ಗ್ರಂಥಾಲಯಗಳಿದ್ವು. ಸೊ ಗ್ರಂಥಾಲಯಗಳು, ಸೊ ಇಲ್ಲೇನಂತಂದ್ರೆ ದೊಡ್ಡ ದೊಡ್ಡ ಗ್ರಂಥಾಲಯಗಳು ಕೂಡ ಏನಂತಂದ ಹೇಳಿದ್ರ ನಳಂದ ವಿಶ್ವವಿದ್ಯಾಲಯದಲ್ಲಿದ್ದಾವ. ಸೊ ಅವುಗಳನ್ನ ಆ ಗ್ರಂಥಾಲಯವನ್ನ ಏನಂತ ಕರೀತಾರೆ ಅಂದ್ರ ರತ್ನಸಾಗರ ಅಂತ ಕರೀತಾರೆ. ಏನಂತ ಕರೀತಾರೆ? ರತ್ನಸಾಗರ. ಗ್ರಂಥಾಲಯಕ್ಕೆ ರತ್ನಸಾಗರ ಅಂತಂದ ಹೇಳಿ. ಈ ಪರ್ಸನ್ ಏನಂತಂದ ಹೇಳಿದ್ರೆ 12ನೇ ಶತಮಾನದಲ್ಲಿ ಸೊ ನಳಂದ ವಿಶ್ವವಿದ್ಯಾಲಯವನ್ನ ಧ್ವಂಸ ಮಾಡ್ತಾನ. ಇದಾದ ನಂತರ ನೆಕ್ಸ್ಟ್ ಬರುವಂತ ಮತ್ತೊಂದು ವಿಶ್ವವಿದ್ಯಾಲಯ ಯಾವ್ದಂತಂದ ಹೇಳಿದ್ರೆ ವಲ್ಲಭಿ ವಿಶ್ವವಿದ್ಯಾಲಯ ಅಂತಂದ ಹೇಳ್ತೀವಿ. ಇದು ಎಲ್ಲಿ ಕಂಡು ಬರುತ್ತಂದ್ರೆ ಗುಜರಾತ್ ಒಳಗಡೆ ಕಂಡು ಬರುವಂತಹ ಒಂದು ವಿಶ್ವವಿದ್ಯಾಲಯ ಅಂತಂದ ಹೇಳ್ತೀವಿ. ಇಲ್ಲಿಯೂ ಕೂಡ ಏನಂತಂದ ಹೇಳಿದ್ರೆ ಹುವೆನ್ ಸ್ಟ್ಯಾಂಗ್ ಆಗಿರ್ಬೋದು ಅಥವಾ ಇನ್ನೊಬ್ನ ಯಾರಂತಂದ ಹೇಳಿದ್ರೆ ಇತ್ಸಿಂಗ್ ಅಂತಂದ ಹೇಳ್ತೀವಲ್ಲ, ಇವರಿಬ್ರು ಕೂಡ ವಲ್ಲಭಿಗೂ ಕೂಡ ಏನಂತಂದ ಹೇಳಿದ್ರೆ ಹೋಗಿ ಬಂದಿರ್ತಾರ. ಸೊ ಇವರು ಇಬ್ರು ಏನಂತಂದ್ ನಳಂದ ವಿಶ್ವವಿದ್ಯಾಲಯ ಆಮೇಲೆ ವಲ್ಲಭಿಯಲ್ಲಿ ಹೋಗಿ ಕಲ್ತ್ಬಿಟ್ಟು ಬಂದಿರ್ತಾರ. ಅದಾದ ನಂತರ ಇಲ್ಲಿ ಕೂಡ ಏನಂತಂದ ಹೇಳಿದ್ರೆ ಧಾರ್ಮಿಕ ಶಿಕ್ಷಣವನ್ನ ಕೊಡ್ತಾರ, ಅರ್ಥಶಾಸ್ತ್ರದ ಬಗ್ಗೆ, ನೀತಿಶಾಸ್ತ್ರದ ಬಗ್ಗೆ, ಆಮೇಲೆ ಚಿಕಿತ್ಸಾ ಶಾಸ್ತ್ರದ ಬಗ್ಗೆ. ಸೊ ಎಲ್ಲವನ್ನು ಕೂಡ ಏನಂತಂದ ಹೇಳಿದ್ರೆ ಇಲ್ಲಿ ವಲ್ಲಭಿ ಒಳಗಡೆ ಕಳಿಸ್ತಾ ಇರ್ತಾರ. ನಂತರ ವಲ್ಲಭಿ ಅಂತ ಬಂತು ಅಂತಂದ ಹೇಳಿದ್ರೆ ಇನ್ನೊಂದು ಪಾಯಿಂಟ್ ನೆನ್ಪಿಟ್ಕೊಳ್ರಿ, ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಿದ್ದು. ಅದು ಬೌದ್ಧ ಧರ್ಮದಲ್ಲಿ ಏನಪ್ಪಾ ಅಂತಂದ ಹೇಳಿದ್ರೆ ಯಾವ ಪಂಥ? ಹೀನಾಯಾನ ಪಂಥಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಮುಖ ಕೇಂದ್ರ ಯಾವ್ದಂತಂದ ಹೇಳಿದ್ರೆ ವಲ್ಲಭಿ ಅಂತಂದ ಹೇಳ್ತೀವಿ. ಸೊ ಇದು ನೆನ್ಪಿಟ್ಕೊಳ್ರಿ. ಅದಾದ ನಂತರ ನೆಕ್ಸ್ಟ್ ಯಾವ್ದು ಬರ್ತೈತಪ್ಪ ಅಂತಂದ ಹೇಳಿದ್ರೆ ವಿಕ್ರಮಶೀಲ ಅಂತಂದ ಹೇಳಿ. ಇನ್ನೊಂದ್ ಯಾವ್ದು ಬರುತ್ತಂತಂದ ಹೇಳಿದ್ರೆ ವಿಕ್ರಮಶೀಲ. ಸೊ ಈ ವಿಕ್ರಮಶೀಲ ಏನಂತಂದ ಹೇಳಿದ್ರೆ ಇದು ಕೂಡ ಎಲ್ಲೈತಿ ಇವಾಗ? ಬಿಹಾರದೊಳಗಡೆ ಇರುವಂತಹ ಒಂದು ಯೂನಿವರ್ಸಿಟಿ ಆಗೈತೆ. ಅದಾದ ನಂತರ ಇದು ಗಂಗಾ ನದಿ ದಡದಲ್ಲಿ ಬರ್ತೈತೆ. ಇದು ಯಾವ ನದಿ ದಡದಲ್ಲಿ ಬರುತ್ತೆ? ಗಂಗಾ ನದಿ ದಡದಲ್ಲಿ ಬರುತ್ತೆ. ಸೊ ಇದನ್ನ ಸ್ಥಾಪನೆ ಮಾಡಿದವ್ರು ಯಾರಂತಂದ ಹೇಳಿದ್ರ ಧರ್ಮಪಾಲ ಅಂತಂದ ಹೇಳ್ತೀವಿ. ಸೊ ವಿಕ್ರಮಶೀಲ ಯೂನಿವರ್ಸಿಟಿಯನ್ನ ಸ್ಥಾಪನೆ ಮಾಡಿದವನ್ ಯಾರಂತಂದ ಹೇಳಿದ್ರ ಧರ್ಮಪಾಲ. ಪಾಲ ದೊರೆಗಳು, ಬಂಗಾಳದ ಪಾಲ ರಾಜವಂಶದ ದೊರೆಯಾದಂತಹ ಧರ್ಮಪಾಲ ಇವು ಏನಪ್ಪಾ ಅಂತಂದ ಹೇಳಿದ್ರೆ ಈ ಯೂನಿವರ್ಸಿಟಿಯನ್ನ ಸ್ಥಾಪನೆ ಮಾಡ್ತಾನ. ಅದಾದ ನಂತರ ಇದರಲ್ಲಿ 108 ವಿದ್ವಾಂಸರು ಇರ್ತಾರ. ಈ ವಿಕ್ರಮಶೀಲದೊಳಗಡೆ ಏನಂತಂದ ಹೇಳಿದ್ರ 108 ಜನ ವಿದ್ವಾಂಸರು ಇರ್ತಾರ. ಆಮೇಲೆ ಸೊ ಈ ವಿಕ್ರಮಶೀಲದ ಕುಲಪತಿ ಅಂತಂದ ಹೇಳ್ತೀವಲ್ಲ, ಸೊ ಸರ್ವೋಚ್ಚ ಅಧಿಕಾರ ಯಾರಿಗಿರ್ತಿತ್ತು ಅಂತಂದ ಹೇಳಿದ್ರ ಮಹಾಸ್ತವೀರರಿಗೆ. ಅವ್ರನ್ನ ಏನಂತ ಕರಿತಾ ಇದ್ರ ಅಂತಂದ ಹೇಳಿದ್ರ ಮಹಾಸ್ತವೀರ ಅಂತಂದ ಹೇಳಿ ಕರಿತಾ ಇದ್ರು, ಕುಲಪತಿಗಳು ಅಂತಂದ ಹೇಳಿ. ಇಲ್ಲಿ ವ್ಯಾಕರಣ, ತರ್ಕಶಾಸ್ತ್ರ, ತತ್ವಶಾಸ್ತ್ರ, ತಂತ್ರಶಾಸ್ತ್ರ, ಕರ್ಮಕಾಂಡ, ಸೊ ರಿಚುವಲಿಸ್ಟಿಕ್ ಅಂತಂದ ಹೇಳ್ತೀವಲ್ಲ, ಎಲ್ಲವನ್ನು ಕೂಡ ಇಲ್ಲಿ ಕಲಿಸ್ತಾ ಇದ್ರು. ಸೊ ಇದನ್ನೂ ಕೂಡ ಏನಂತಂದ ಹೇಳಿದ್ರೆ ಇದನ್ನೂ ಕೂಡ ಧ್ವಂಸ ಮಾಡಿದಂತಹ ವ್ಯಕ್ತಿ ಯಾರಂತಂದ ಹೇಳಿದ್ರೆ ಬಕ್ತಿಯಾರ್ ಖಿಲ್ಜಿ.
ಸೊ ಇವೆರಡು, ಸೊ ಯಾವ್ದು ನಳಂದ ವಿಶ್ವವಿದ್ಯಾಲಯ ಆಮೇಲೆ ವಿಕ್ರಮ ವಿಶ್ವವಿದ್ಯಾಲಯ ಎರಡನ್ನು ಬಕ್ತಿಯಾರ್ ಖಿಲ್ಜಿ ಏನಂತಂದ್ ಹೇಳಿದ್ರೆ ಧ್ವಂಸ ಮಾಡ್ತಾನ. ನೆಕ್ಸ್ಟ್ ಇನ್ನೊಂದ್ ಬರುತ್ತ ಯಾವ ಯೂನಿವರ್ಸಿಟಿ ಅಂತಂದ್ ಹೇಳಿದ್ರೆ ಮಿಥಿಲಾ ಅಂತಂದ್ ಹೇಳ್ತೀವಿ. ಇನ್ನೊಂದ್ ಯಾವ್ದಪ್ಪ ಅಂತಂದ್ ಹೇಳಿದ್ರೆ ಮಿಥಿಲಾ. ಇದು ಉಪನಿಷತ್ ಯುಗದಲ್ಲಿ, ಸೊ ಉಪನಿಷತ್ಗಳ ಯುಗದಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಇದು ಬರುತ್ತೆ. ಸೊ ನೆಕ್ಸ್ಟ್ ಇನ್ನೊಂದ್ ಯಾವ್ದಪ್ಪ ಅಂತಂದ್ ಹೇಳಿದ್ರೆ ಓದಂತಪುರಿ ಅಂತಂದ್ ಹೇಳಿ, ಓದಂತಪುರಿ ವಿಶ್ವವಿದ್ಯಾಲಯ ಅಂತಂದ್ ಹೇಳಿ ಬರುತ್ತೆ. ಓದಂತಪುರಿ ಇದು ಎಲ್ಲಿ ಬರುತ್ತೆ ಅಂತಂದ್ ಹೇಳಿದ್ರೆ ಮಗಧ ಸಾಮ್ರಾಜ್ಯದಲ್ಲಿ ಬರ್ತೈತೆ, ಮಗಧ. ಅದಾದ ನಂತರ ನಳಂದ ವಿಶ್ವವಿದ್ಯಾಲಯ ಅಷ್ಟೊಂದು ಖ್ಯಾತಿ ಏನು ಅವತರಷ್ಟು ಖ್ಯಾತಿ ಏನಿಲ್ಲ. ಇಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಟೋಟಲ್ ಆಗಿ 1000 ಜನ ವಿದ್ಯಾರ್ಥಿಗಳಿದ್ರು ಓದಂತಪುರಿ ಒಳಗಡೆ. ಸೊ ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಬರುತ್ತ ಜಗದಲ ಅಂತಂದ್ ಹೇಳಿ. ಇನ್ನೊಂದ್ ಯಾವ್ದಪ್ಪ ಅಂತಂದ್ ಹೇಳಿದ್ರೆ ಜಗದಲ ಅಂತಂದ್ ಹೇಳಿ ಬರುತ್ತ. ಇದು ಯಾವ ಪ್ರದೇಶದಲ್ಲಿ ಬರುತ್ತಂದ್ರ ಬಂಗಾಳದಲ್ಲಿ ಬರುವಂತಹ ಒಂದು ಯೂನಿವರ್ಸಿಟಿ ಅಂತಂತ ಹೇಳ್ತೀವಿ. ಸೊ ಇದನ್ನ ಯಾರು ಕಟ್ಟಿಸ್ತಾರ ಅಂತಂದ ಹೇಳಿದ್ರ ಪಾಲರ ದೊರೆಯಾದಂತಹ ರಾಮಪಾಲ ನಿರ್ಮಿಸಿದಂತ ಒಂದು ವಿಹಾರ ಅಂತಂದ ಹೇಳ್ತೀವಿ. ಬೌದ್ಧ ಸನ್ಯಾಸಿಗಳಿಗಿರುವಂತದ್ದು ಜಗದಲ ಅಂತಂದ ಹೇಳಿ ರಾಮಪಾಲ ನಿರ್ಮಿಸಿದಂತದ್ದು. ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಉಜ್ಜಯಿನಿ. ತುಂಬಾ ಇಂಪಾರ್ಟೆಂಟ್ ಯಾವ್ದಂತಂದ್ ಹೇಳಿದ್ರೆ ಉಜ್ಜಯಿನಿ ಅಂತಂದ್ ಹೇಳ್ತೀವಿ. ಮಧ್ಯಪ್ರದೇಶದಲ್ಲಿ ಕಂಡು ಬರುವಂತಹ ಒಂದು ಯೂನಿವರ್ಸಿಟಿ. ಸೊ ಇದ್ರೊಳಗಡೆ ಮೇನ್ ಏನಂತಂದ್ ಹೇಳಿದ್ರೆ ಗಣಿತ, ಖಗೋಳಶಾಸ್ತ್ರ, ಸೊ ಯೂತ್ರ ಬಗ್ಗೆ ಜಾಸ್ತಿ ಹೇಳ್ಕೊಡ್ತಾರ ಉಜ್ಜಯಿನಿ ಒಳಗಡೆ. ಇವೇನಂತಂದ್ ಹೇಳಿದ್ರೆ ಕೆಲವೊಂದು ಇಂಪಾರ್ಟೆಂಟ್ ವಿಶ್ವವಿದ್ಯಾಲಯಗಳಂತಂದ್ ಹೇಳ್ತೀವಿ. ಅದಾದ ನಂತರ ಆನ್ಸೆಂಟ್ ನಾವು ಇಲ್ಲಿವರೆಗೂ ಏನೇನ್ ಕಲ್ತ್ವಲ್ಲ ಅದ್ರದ್ದು ಅವನತಿ ಹೆಂಗಾಯ್ತು, ಅವನತಿ ನಾವು ಸುಮ್ಮನೆ ಡಿಸ್ಕಷನ್ ಮಾಡೋಣ. ಪಾಯಿಂಟ್ಸ್ಗಳು ನಿಮ್ಗ ನೆಕ್ಸ್ಟ್ ಎಕ್ಸಾಮ್ ಬರೆಯೋಕೆಲ್ಲ ಯೂಸ್ ಆಗ್ತಾವ. ಒಂದೇನಾಗಿರ್ಬೋದು ಆಕ್ರಮಣಗಳು ಅಂತಂದ್ ಹೇಳ್ತೀವಿ. ಯಾವ್ಯಾವ್ದು ಆಕ್ರಮಣಗಳು ನಾನು ಹೇಳ್ದ್ನಲ್ಲ, ಈಗ ಬೆಸ್ಟ್ ಎಕ್ಸಾಂಪಲ್ ಹೇಳ್ದೆ ಸರ್, ಮುಸ್ಲಿಂ ಆಕ್ರಮಣಗಳು ಅಂತಂದ್ ಹೇಳ್ತೀವಿ. ಸೊ ಅಲ್ಲಿ ಏನ್ ಮಾಡ್ತಾರ, ಆ ಕೇಂದ್ರಗಳನ್ನ ನಾಶ ಮಾಡ್ಬಿಟ್ಟು ಅಲ್ಲಿ ಮಸೀದಿಗಳನ್ನ ಕಟ್ಟುತ್ತಾರ. ಸೊ ಈ ರೀತಿಯಾಗಿರುವಂತ ಒಂದು ಪ್ರೊಸೆಸ್ ಆಗಿರ್ಬೋದು. ಎಕ್ಸಾಂಪಲ್ ಬಕ್ತಿಯಾರ್ ಖಿಲ್ಜಿ ನಳಂದ ವಿಶ್ವವಿದ್ಯಾಲಯ, ವಿಕ್ರಮಶೀಲವನ್ನ ಏನಂತಂದ್ ಹೇಳಿದ್ರೆ ಎರಡು ವಿಶ್ವವಿದ್ಯಾಲಯಗಳನ್ನ ಧ್ವಂಸ ಮಾಡ್ತಾನ. ಅದಾದ ನಂತರ ವಲ್ಲಭಿ ಅಂತಂದ್ ಹೇಳಿ ಬರುತ್ತಲ್ಲ ಗುಜರಾತ್ ಅಲ್ಲಿ, ಅಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಅರಬ್ಬರ ದಾಳಿಯಿಂದ ಅದು ನಾಶ ಆಗತ್ತ. ಸೊ ಈ ರೀತಿಯಾಗಿ ಹಲವಾರು ಆಕ್ರಮಣಗಳು. ಅದೇ ರೀತಿಯಾಗಿ ನಮ್ಮ ದೇಶೀಯ ರಾಜರು ಕೂಡ ನಮ್ಮ ದೇಶದಲ್ಲಿ ಇರುವಂತ ರಾಜರ ಏನಂತಂದ್ ಹೇಳಿದ್ರೆ ಆಕ್ರಮಣ ಮಾಡಿರ್ಬೋದು. ಸೊ ಅದಾದ ನಂತರ ನೆಕ್ಸ್ಟ್ ಏನಪ್ಪಾ ಅಂತಂದ್ ಹೇಳಿದ್ರೆ ಇನ್ನೊಂದು ತುಂಬಾ ಇಂಪಾರ್ಟೆಂಟ್, ಬೇರೆ ಬೇರೆ ಸಾಮ್ರಾಜ್ಯದ ಆಳ್ವಿಕೆಗಳು ಬಂದ್ಬಿಡ್ತಾವ. ಅವಾಗ ಏನಂತಂದ್ ಹೇಳಿದ್ರೆ ಕಂಪ್ಲೀಟ್ ಆಗಿ ಚೇಂಜ್ ಆಗ್ಬಿಡ್ತೈತೆ. ಸೊ ಎಲ್ಲಿವರೆಗೂ ಅಂತಂದ್ ಹೇಳಿದ್ರೆ ಗುಪ್ತರ ಕಾಲದವರೆಗೂ ಏನಪ್ಪಾ ಅಂತಂದ್ ಹೇಳಿದ್ರೆ ಎಲ್ಲಾ ರೀತಿಯ ಅಧ್ಯಯನಗಳು ನಡೀತಾ ಇದ್ವು. ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀವಲ್ಲ, ಗುಪ್ತರ ಕಾಲದಲ್ಲಿ ಯಾರ್ಯಾರಿದ್ರು, ಬ್ರಹ್ಮಗುಪ್ತ ಇದ್ದ, ಅದಾದ ನಂತರ ನೆಕ್ಸ್ಟ್ ಆರ್ಯಭಟ ಇದ್ರು, ವರಾಹಮೀರ ಇದ್ದ. ಸೊ ಇವರೆಲ್ಲ ಏನಂತಂದ್ ಹೇಳಿದ್ರೆ ದೊಡ್ಡ ದೊಡ್ಡ ವಿದ್ವಾಂಸರು ಅಲ್ಲಿವರೆಗೂ ಇಷ್ಟು. ಅದಾದ ನಂತರ ನೆಕ್ಸ್ಟ್ ಏನ್ ಸಾಮ್ರಾಜ್ಯಗಳು ಬರ್ತಾವ ಅವ್ರು ಅಷ್ಟೊಂದ್ ಏನಂತಂದ್ರೆ ಸಪೋರ್ಟ್ ಮಾಡಂಗಿಲ್ಲ. ಆನ್ಸಿಯಂಟ್ ಅಂದ್ರೆ ವೇದಗಳ ಕಾಲ ಅಧ್ಯಯನಕ್ಕೆ ಅಲ್ಲಿ ಏನು ಚೇಂಜಸ್ ಆಗ್ತಾ ಬರ್ಕೋತ ಹೋಗುತ್ತೆ, ಚೇಂಜಸ್ ಆಗ್ತಾ. ನೆಕ್ಸ್ಟ್ ಬಂದಂತ ಚೇಂಜಸ್ ಎಲ್ಲ ಅಂತಂದ್ ಹೇಳಿದ್ರ ಮೊಘಲ್ ಆಳ್ವಿಕೆಯಲ್ಲಿ ಅಥವಾ ದೆಹಲಿ ಸುಲ್ತಾನರ ಆಳ್ವಿಕೆಯಲ್ಲಿ ತುಂಬಾ ಚೇಂಜ್ ಆಗುತ್ತೆ. ಯಾವ ರೀತಿಯಾಗಿ ಚೇಂಜ್ ಆಗ್ತಾವ, ಅವ್ರೇನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ಮಕ್ತಾಬ್ಗಳನ್ನ, ಮಕ್ತಾಬ್ ಅಂತಂದ್ ಹೇಳ್ತೀವಿ. ಮಕ್ತಾಬ್ಗಳನ್ನ ಏನಂತಂದ್ ಹೇಳಿದ್ರೆ ನಿರ್ಮಾಣ ಮಾಡ್ತಾರ. ಪ್ರೈಮರಿ ಸ್ಕೂಲ್ಸ್ ಗಳಂತಂದ್ ಹೇಳ್ತೀವಿ. ಪ್ರೈಮರಿ ಸ್ಕೂಲ್ ಅಲ್ಲಿ ಇಸ್ಲಾಮಿಕ್ ರಿಲೇಟೆಡ್ ಏನಪ್ಪಾ ಅಂತಂದ್ ಹೇಳಿದ್ರೆ ಕಲ್ಸೋಕ್ ಸ್ಟಾರ್ಟ್ ಮಾಡ್ತಾರ ಮಕ್ತಾಬ್ಗಳನ್ನ. ಅದಾದ ನಂತರ ಮದರಸಗಳನ್ನ ನಿರ್ಮಾಣ ಮಾಡ್ತಾರ. ಏನೋ ಮದರಸಗಳನ್ನ, ಇವುಗಳನ್ನ ನಾವು ಪ್ರೈಮರಿ ಸ್ಕೂಲ್ಸ್, ಮಕ್ತಾಬ್ಗಳನ್ನ ಪ್ರೈಮರಿ ಸ್ಕೂಲ್ ಅಂತಂದ್ ಹೇಳಿದ್ರೆ ಇವುಗಳನ್ನ ನಾವು ಸೆಕೆಂಡರಿ ಸ್ಕೂಲ್ಗಳಂತಂದ್ ಹೇಳ್ತೀವಿ, ಮದರಸಗಳು. ಇಲ್ಲಿ ಏನಂತಂದ್ ಹೇಳಿದ್ರೆ ಸೊ ಅಡ್ವಾನ್ಸ್ಡ್ ಲ್ಯಾಂಗ್ವೇಜ್ ಅನ್ನ ಕಲ್ಸಕ್ ಸ್ಟಾರ್ಟ್ ಮಾಡ್ತಾರ, ತರಬೇತಿಯನ್ನ ನೀಡೋಕ್ ಸ್ಟಾರ್ಟ್ ಮಾಡ್ತಾರ. ಆಮೇಲೆ ನೆಕ್ಸ್ಟ್ ಇಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಪರ್ಷಿಯನ್ ಭಾಷೆ, ಅದಾದ ನಂತರ ಉರ್ದು ಭಾಷೆಗಳನ್ನ ಯೂಸ್ ಮಾಡ್ತಾರ. ಸೊ ನಮ್ಗೆ ಸಂಸ್ಕೃತ ಬರ್ತಿರತ್ತ ಆ ಟೈಮಲ್ಲಿ ಎಲ್ಲ ಏನಂತಂದ್ ಹೇಳಿದ್ರೆ ಕಂಪ್ಲೀಟ್ ಎಜುಕೇಶನ್ ಸಿಸ್ಟಮೇ ಚೇಂಜ್ ಆಗತ್ತೆ. ಇನ್ನೊಂದು ಬರುತ್ತೆ ನೋಡ್ರಿ, ನಾನು ಹೇಳ್ತೀನಿ ಇದನ್ನ, ನೀವು ಯಾವ ರೀತಿಯಾಗಿ ಉಚ್ಚಾರ ಮಾಡ್ತೀರ ಅಂತ ನನ್ಗೆ ಗೊತ್ತಿಲ್ಲ. ಕನ್ಕಾಹ ಅಂತಂದ್ ಹೇಳಿ ಕನ್ನಡದಾಗ ಹೇಳ್ಬೇಕಂತಂದ್ ಹೇಳಿದ್ರೆ ಈ ರೀತಿಯಾಗಿ ಕನ್ಕಾಹ ಅಂತಂದೇಳಿ. ಸೊ ಇದೇನಪ್ಪಾ ಅಂತಂದ್ ಹೇಳಿದ್ರೆ ಸೂಫಿ ಸಂತರು ಇರ್ತಾರ ಗೊತ್ತಾ, ಹಿಂದಿನ ಕಾಲದಲ್ಲಿ ಮೊಘಲರು ಮತ್ತು ದೆಹಲಿ ಸುಲ್ತಾನ್ ಕಾಲದಲ್ಲಿ ಸೂಫಿ ಸಂತರು ಇರ್ತಾರಲ್ಲ, ಈ ಸೂಫಿ ಸಂತರು ಇರುವಂತಹ ಒಂದು ಕೇಂದ್ರ ಅಂತಂದ್ ಹೇಳ್ತೀವಿ. ಆ ಕೇಂದ್ರದಲ್ಲಿ ಹಲವಾರು ಆಲೋಚನೆಗಳು, ಒಳ್ಳೇದಾಗಿರ್ಬೋದು ಕೆಟ್ಟದಾಗಿರ್ಬೋದು, ಅಂತ ಒಂದು ಪ್ರದೇಶ, ಸೂಫಿ ಸಂತರು ಇರುವಂತ ಒಂದು ಪ್ರದೇಶವನ್ನ ಕನ್ಕಾಹ ಅಂತ ಕರಿತಾ ಇದ್ವಿ. ಅಲ್ಲಿಯೂ ಕೂಡ ಜ್ಞಾನ ಪ್ರಸಾದ ಅಂದ್ರೆ ಎಲ್ಲಾ ಕಡೆ ಹರಡ್ತಾ ಇತ್ತು ಅಂತಂದ್ ಹೇಳಿ. ಸೊ ಈ ರೀತಿಯಾಗಿ ಏನಂತಂದ್ ಹೇಳಿದ್ರೆ ನಮ್ಮ ಎಜುಕೇಶನ್ ಸಿಸ್ಟಮ್ ಚೇಂಜ್ ಆಗುತ್ತೆ. ಅದಾದ ನಂತರ ನೆಕ್ಸ್ಟ್ ಎಜುಕೇಶನ್ ಸಿಸ್ಟಮ್ ಏನಂತಂದ್ ಹೇಳಿದ್ರೆ ಬ್ರಿಟಿಷರು ಬಂದಾಗ ತುಂಬಾ ಚೇಂಜಸ್ ಆಗ್ಬಿಡುತ್ತೆ. ಬ್ರಿಟಿಷರು ಬಂದ ನಂತರ ಯಾವ ರೀತಿಯಾಗಾಯ್ತು, ಆಮೇಲೆ ಯಾವ ಕಮಿಟಿಗಳು ಬಂದ್ವು, ರಾಧಾಕೃಷ್ಣನ್ ಕಮಿಟಿ ಅಂದ್ರೆ ಏನು, ಆಮೇಲೆ ಸ್ಯಾಂಡ್ಲರ್ ಕಮಿಟಿ ಅಂದ್ರೆ ಏನು, ಆಮೇಲೆ ಯೂನಿವರ್ಸಿಟಿಗಳಲ್ಲಿ ಯಾವ ರೀತಿಯಾಗಿದ್ವು ಅಂತದನ್ನ ನಾವು ಕಂಪ್ಲೀಟ್ ಆಗಿ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಡಿಸ್ಕಷನ್ ಮಾಡೋಣ. ಜೈ ಹಿಂದ್.